ಎಲ್ರಿಗೂ ನಮಸ್ಕಾರ. ಇವತ್ತಿನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹೊರಗಡೆ ನೋಡಿದ್ರೆ ಮಳೆ ಬರ್ತಾ ಇದೆ, ಅಷ್ಟು ಚಳಿ ಇದೆ. ಆದ್ರೂ ಇವತ್ತೊಂದು ಬಿಸಿ ಬಿಸಿ ಟಾಪಿಕ್ ಇದೆ. ಇವತ್ತಿನ ಟಾಪಿಕ್ನ ಶುರು ಮಾಡಕ್ ಮುಂಚೆ ಶಂಕರ್ ನಾಗ್ ಸರ್ದು ಒಂದು ಫಿಲಮ್ದು ಒಂದು ಹಾಡಿನ ಲೈನ್ ಇದೆ. ಆ ಲೈನ್ ಇವತ್ತಿನ ವಿಷಯಕ್ಕೆ ತುಂಬಾ ಪ್ರಸ್ತುತ ಅಂತ ಅನ್ನಿಸ್ತಾ ಇದೆ. ಯಾವ್ದಪ್ಪ ಅದ ಅಂತ ಹೇಳಿದ್ರೆ, ಬೀದಿಗೂ ಒಂದು ನಾಯಿ ಕಾವಲಂತೆ, ನಾಯಿಗೂ ಒಂದು ರೊಟ್ಟಿ ಮೀಸಲಂತೆ, ನಾಯಿಗಿಂತ ಹೀನವಾದೇನ. ಅಂದ್ರೆ ಆ ಎರಡನೇ ಪಾರ್ಟ್ನ ಬಿಟ್ಬಿಡಿ, ಮೊದಲನೇ ಪಾರ್ಟ್ ಮಾತ್ರ ಕನ್ಸಿಡರೇಷನ್ ತಗೊಳ್ಳಿ. ಅಂದ್ರೆ ಬೀದಿಗೊಂದೊಂದು ನಾಯಿ ಇರುತ್ತೆ ಅಂತ, ಅದಕ್ಕೆ ಅದನ್ನ ಬೀದಿ ನಾಯಿ ಅಂತ ಕರೆಯೋದಲ್ವಾ. ಸೊ ಇವತ್ತು ಈ ಸಾಂಗ್ ಮೋಸ್ಟ್ಲಿ ಎಲ್ಲೋ ಸುಪ್ರೀಂ ಕೋರ್ಟ್ ವರ್ಗೂ ಮುಟ್ಟಿದೆ ಅನ್ಕೋತೀನಿ, ಡೆಲ್ಲಿ ಸುಪ್ರೀಂ ಕೋರ್ಟ್ಗೆ. ಸೊ ಅದಕ್ಕೇನೆ ಶಂಕರ್ ನಾಗ್ ಅವ್ರು ಸತ್ತಿಷ್ಟು ವರ್ಷ ಆದ್ಮೇಲೆ ಅವ್ರಿಗೆ ಬೇಜಾರಾಗ್ಬಾರ್ದು ಅಂತ, ಅಂದ್ರೆ ಅವ್ರ ಬಾಳು ಆ ಆ ಫಿಲಮ್ ಅಲ್ಲಿ ಏನಾಗಿತ್ತಲ್ಲ ಆತರ ಆಗ್ಬಾರ್ದು ಅಂತ ಹೇಳಿ ಯಾವ ನಾಯಿಗಳು ಬೀದಿಲಿ ಇರಬಾರ್ದು ಅನ್ನೋದನ್ನ ಸ್ಟ್ರಿಕ್ಟ್ ಆಗಿ ಆರ್ಡರ್ ಕೊಟ್ಬಿಟ್ಟಿದ್ದಾರೆ. ಏನಪ್ಪಾ ಇದು ವಿಷಯ ಅಂತ ಹೇಳಕ್ ಮುಂಚೆ ಸುಪ್ರೀಂ ಕೋರ್ಟ್ ಏನ್ ಆರ್ಡರ್ ಮಾಡಿದೆ ಅನ್ನೋದನ್ನ ಫಸ್ಟ್ ನೋಡೋಣ. ಸೊ ಸುಪ್ರೀಂ ಕೋರ್ಟ್ ಏನ್ ಆರ್ಡರ್ ಮಾಡಿದೆ ಅಂತ ಹೇಳಿದ್ರೆ, ಡೆಲ್ಲಿ, ಕೋಲ್ಕತ್ತಾ ಈ ಕಡೆ ಎಲ್ಲ ಏನಿದೆ, ಸೊ ಯಾವ ಬೀದಿ ನಾಯಿಗಳು ಕೂಡ ಆ ಬೀದಿಲಿರಬಾರ್ದು. ಸೊ ಪ್ರತಿಯೊಂದು ಬೀದಿ ನಾಯಿಗಳನ್ನು ಎಂಟು ವಾರದೊಳಗಡೆ ಎಂಟು ವಾರದೊಳಗಡೆ ಒಂದ್ ಕಡೆ ಸೇರಿಸ್ಬೇಕು. ಅಂದ್ರೆ ಅದಕ್ಕೇನು ಕೇಂದ್ರಗಳಿರ್ತಾವಲ್ಲ, ಆ ಕೇಂದ್ರದಲ್ಲಿ ಎಲ್ಲಾ ಬೀದಿ ನಾಯಿಗಳನ್ನು ಸೇರಿಸಲೇಬೇಕು. ಇದು ಸ್ಟ್ರಿಕ್ಟ್ ಆರ್ಡರ್ ಆಗಿದೆ, ಎಂಟು ವಾರದೊಳಗೆ ಸೇರಿಸ್ಬೇಕು ಅನ್ನೋದು. ಎರಡನೇದು, ಸೇರ್ಸಾದ್ಮೇಲೆ ಅದಕ್ಕೆ ವ್ಯಾಕ್ಸಿನೇಷನ್ ಆಗ್ಬೇಕು, ಸ್ಟೆರಿಲೈಸೇಷನ್ ಆಗ್ಬೇಕು. ಸೊ ಅದಕ್ಕೆ ಏನೇನು ಏನು ಪ್ರೊಸೀಜರ್ ಇರುತ್ತಲ್ಲ, ಆ ನಾಯಿಗಳನ್ನ ಸುರಕ್ಷಿತವಾಗಿಡೋದಕ್ಕೆ ಅಥವಾ ಆರೋಗ್ಯವಾಗಿಡೋದಕ್ಕೆ, ಅಥವಾ ಅದಕ್ಕೆ ಕಚ್ಚಿದ್ರೆ ಬೇರೆಯವ್ರಿಗೆ ಏನು ಆಗದೆ ಇರೋದಕ್ಕೆ, ಆಮೇಲೆ ಸಂತಾನ ನೆಕ್ಸ್ಟ್ ಆಗದೆ ಇರೋ ರೀತಿ, ಸೊ ಅದೆಷ್ಟು ಏನೇನು ಪ್ರೋಸೆಸ್ ಇದೆ, ಸೊ ಅಷ್ಟು ಅಷ್ಟು ಪ್ರೋಸೆಸ್ನ ಅಲ್ಲಿ ಚಾಚು ತಪ್ಪದೆ ಮಾಡಬೇಕು ಅನ್ನೋದು ಎರಡನೇದು. ಮೂರನೇದು ಏನಪ್ಪಾ ಅಂತ ಹೇಳಿದ್ರೆ, ಆ ಈ ಸ್ಟೆರಿಲೈಸೇಷನ್ ಆಯ್ತು, ವ್ಯಾಕ್ಸಿನೇಷನ್ ಆಯ್ತು, ಅದಕ್ಕೆ ಬೇಕಾದ ಎಲ್ಲಾ ಕಾರ್ಯಕ್ರಮಗಳು ಮುಗಿದ್ರು ಕೂಡ ಯಾವುದೇ ಕಾರಣಕ್ಕೂ ಅದನ್ನ ಮತ್ತೆ ಎಲ್ಲಿಂದ ಇಟ್ಕೊಂಬಂದ್ರು ಅಲ್ಲಿಗೆ ವಾಪಸ್ ಬಿಡಂಗಿಲ್ಲ, ಅದನ್ನ ಶೆಲ್ಟರ್ ಒಳಗೆ ಇಟ್ಕೋಬೇಕು. ಇದ್ರ ಜೊತೆಗೆ ಆ ಎಲ್ಲೆಲ್ಲಿ ನಾಯಿಗಳನ್ನ ಎಲ್ಲೆಲ್ಲಿ ಇಟ್ಕೊಂಡಿದ್ರಲ್ಲ, C C T V cameras ಅಲ್ಲೂ ಇರ್ಬೇಕಾಗತ್ತೆ. ಅದ್ರ ಜೊತೆಗೆ ಇವರು C C T V camera ಹಾಕಿದಾಯ್ತು, ಪ್ರತಿಯೊಂದು ಆಯ್ತು, ಜೊತೆಗೆ ಒಂದು ಹೆಲ್ಪ್ ಲೈನ್ ಓಪನ್ ಮಾಡ್ಬೇಕಾಗತ್ತೆ. ಸೊ ಇದಿಷ್ಟು ಆರ್ಡರ್ಗಳು, ಅಂದ್ರೆ ಮೂರು ಅಂಶದ ಆರ್ಡರ್ಗಳು. ಅದನ್ನ ಪ್ರತಿಯೊಂದನ್ನು ಎಂಟು ವಾರದೊಳಗಡೆ ನಿಮ್ಮ ಏನು ಶೆಲ್ಟರ್ಗೆ ಸೇರಿಸ್ಬೇಕು, ಎರಡನೇದು ವ್ಯಾಕ್ಸಿನೇಷನ್ ಸ್ಟೆರಿಲೈಸೇಷನ್ ಆಗಬೇಕು, ಮೂರನೇದು ಯಾವುದೇ ಕಾರಣಕ್ಕೂ ಮತ್ತೆ ಬೀದಿಗೆ ಬಿಡಬಾರ್ದು, ಜೊತೆಗೆ ನಾಲ್ಕನೇದು C C T V camera ಇರಬೇಕು, ಅದ್ರ ಜೊತೆಗೆ ಹೆಲ್ಪ್ ಲೈನ್ ನಂಬರ್ ಓಪನ್ ಮಾಡಬೇಕು. ಇದಿಷ್ಟನ್ನು ಸುಪ್ರೀಂ ಕೋರ್ಟು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದೆ ಇವತ್ತು. ಅರೆ ಏನು ಸುಪ್ರೀಂ ಕೋರ್ಟು ಈ ತರದೊಂದು ಆರ್ಡರ್ ಮಾಡ್ಬಿಟ್ಟಿದ್ಯಲ್ಲ, ಎಲ್ಲ ನಾಯಿಗಳನ್ನು ಶೆಲ್ಟರ್ಗೆ ತರಬೇಕು, ಒಪ್ಕೊಳ್ಳೋಣ. ಅದಕ್ಕೆ ಸ್ಟರ್ಲೈಸೇಷನ್ ಆಗಬೇಕು, ಜೊತೆಗೆ ವ್ಯಾಕ್ಸಿನೇಷನ್ ಆಗಬೇಕು, ಒಪ್ಕೊಳ್ಳೋಣ, ಯಾರಿಗೂ ಬೇಜಾರಿಲ್ಲ. ಆಮೇಲೆ C C T V camera ಕಣ್ಗಾವಲಿರ್ಬೇಕು, ಒಪ್ಕೊಳ್ಳೋಣ. Help line open ಮಾಡೋಣ, because ಯಾರಿಗಾರ ಕಚ್ಚಿದೆ ಅಥವಾ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ಇಮಿಡಿಯೇಟ್ ರಿಮಿಡಿಯೇಷನ್ ಮಾಡ್ಲಿಕ್ಕೆ ಹೆಲ್ಪ್ ಲೈನ್ ಓಪನ್ ಮಾಡಬೇಕು, ಅಥವಾ ನಾಯಿಗಳಿಂತ ಜಾಗದಲ್ಲಿದೆ ಅಂತ ಹೇಳಿ ಹೆಲ್ಪ್ ಲೈನ್ ಓಪನ್ ಮಾಡಬೇಕು, ಅದು ಕೂಡ ಒಪ್ಕೊಳ್ಳೋಣ. ಆದ್ರೆ ಇದ್ರ ಮಧ್ಯದಲ್ಲಿ ಒಂದು ಪಾಯಿಂಟ್ ಇದೆಯಲ್ಲ, ಏನು, ಇದೆಲ್ಲ ಆದ್ಮೇಲೆ ಕೂಡ ನಾಯಿಗಳನ್ನ ಯಾವುದೇ ಕಾರಣಕ್ಕೂ ಆಚೆ ಬಿಡಬಾರ್ದು ಅನ್ನೋದು ಇವತ್ತಿನ ಮಟ್ಟಕ್ಕೆ ತುಂಬಾ ಡಿಬೇಟ್ ಆಗ್ತಿರೋ ಟಾಪಿಕ್. ಅದ್ರ ಜೊತೆಗೆ ತುಂಬಾ ಕಾಂಟ್ರವರ್ಷಿಯಲ್ ಆಗಿರ್ತಕ್ಕಂಥ ಲೈನು, ಜೊತೆಗೆ ತುಂಬಾ ಪ್ರೊಟೆಕ್ಸ್ಟ್ನ ಇನ್ಫ್ಲೂಯೆನ್ಸ್ ಮಾಡಿರ್ತಕ್ಕಂಥ ಒಂದು ಜಡ್ಜ್ಮೆಂಟ್ ಅಂತ ಹೇಳ್ಬೋದು ಇದನ್ನ. ಸೆಷನ್ ಕೋರ್ಟು ಅಥವಾ ಬೇರೆ ಯಾವುದೋ ಕೋರ್ಟ್ ಇದನ್ನ ಆರ್ಡರ್ ಮಾಡಿದ್ರೆ ಅದನ್ನ ಅಪೀಲ್ ಮಾಡಿ ನೆಕ್ಸ್ಟ್ ಏನೋ ಮಾಡ್ಬೋದು. ಅಂತಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರೋದ್ರಿಂದ, ಈ ತರದ್ದೊಂದು ಆರ್ಡರ್ ಬಂದಿರೋದ್ರಿಂದ ಇಷ್ಟು ಪ್ರೊಟೆಸ್ಟ್ ಕಾರಣ ಆಗಿದೆ. ಆದ್ರೆ ಸುಪ್ರೀಂ ಕೋರ್ಟು ಸುಮ್ ಸುಮ್ಮನೆ ಈ ತರ ಎಲ್ಲ ಆರ್ಡರ್ ಮಾಡ್ಲಿಕ್ಕೆ ಬರಲ್ಲ ಅಲ್ಲ. ಅಂದ್ರೆ ಇಂಥ ಆರ್ಡರ್ಗಳನ್ನ ಪಾಸಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಅವರು ಯೋಚನೆ ಮಾಡಿರ್ತಾರೆ. ಜೊತೆಗೆ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ ಆಗೋದಂದ್ರೆ ಅಷ್ಟು ಸುಲಭನೂ ಅಲ್ಲ, ಹಾಗೆ ಸುಮ್ ಸುಮ್ಮನೆ ಯಾರನ್ನೂ ಜಡ್ಜು ಮಾಡೋಕ್ಕಾಗಲ್ಲ. ಸೊ ಯಾವುದೋ ಒಂದು ಪಾಸ್ ಆಗುತ್ತೆ ಅಂದ್ರೆ ಅದಕ್ಕೊಂದು ಹಿನ್ನೆಲೆ ಕೂಡ ಇರುತ್ತೆ. ಹಾಗಾದ್ರೆ ಈ ತೀರ್ಪು ಬಂದ ಮೇಲೆ ಇಷ್ಟು ವ್ಯತಿರಿಕ್ತ ಆಗ್ತಿರೋದು ಯಾಕೆ, ಮತ್ತೆ ಈ ತೀರ್ಪನ್ನ ಅಷ್ಟು ಅಂದಾಜು ನ್ಯಾಯಾಧೀಶರಿಗಿದ್ರೂ ಕೂಡ ಯಾಕೆ ಈ ತೀರ್ಪನ್ನ ಕೊಟ್ಟಿದ್ದಾರೆ? ಸೊ ಇದನ್ನ ಸ್ವಲ್ಪ ತಿಳ್ಕೊಬೇಕು ಅಂದ್ರೆ ನಾವು ಸ್ವಲ್ಪ ಈ ಕೇಸ್ ಯಾಕೆ ಬಂತು ಮತ್ತೆ ಈ ತೀರ್ಪು ಯಾಕೆ ಬಂತು ಅನ್ನೋ ಸ್ವಲ್ಪ ಇನ್ಲೈನ್ ನೋಡ್ಬೇಕಾಗತ್ತೆ. ಈ ತೀರ್ಪು ಬಂದ ಮೇಲಂತೂ ಏನು ಎಲ್ರದು ಪ್ರೊಟೆಸ್ಟ್ಗಳು ತುಂಬಾ ಜಾಸ್ತಿ ಆಗಿದೆ. ಆಮೇಲೆ ಇದಕ್ಕೆ ಅಗೇನೆಸ್ಟ್ ಆಗಿ ತುಂಬಾ ಜನ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಸೆಲೆಬ್ರಿಟೀಸ್ ಆಗಿರ್ಬೋದು, ರಾಜಕೀಯದಾಗಿ ಆಗಿರ್ಬೋದು, ಅಪೋಸಿಷನ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ರಂಗದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಪ್ರತಿಯೊಬ್ಬರು ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಏನು ಅಂತ ಹೇಳಿದ್ರೆ ಇದು ಸ್ವತಂತ್ರನ ಕಿತ್ಕೊಂಡಂಗೆ. ಸೊ ಈ ತೀರ್ಪಿಗೆ ತೀವ್ರ ವಿರೋಧ ಆಗಿದೆ ಅಂತ ವ್ಯಕ್ತ ಆಗಿದೆ ಅಂತಾನೆ ಹೇಳ್ತಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಅಕ್ಸೆಪ್ಟೆನ್ಸ್ ಇದೆ, ಆದ್ರೆ ಮತ್ತೆ ವಾಪಸ್ ಬಿಡಬಾರ್ದು ಅನ್ನೋದು ಸರಿ ಇಲ್ಲ. ಯಾಕೆಂದ್ರೆ ಆ ಇಂಡಿಯಾದಲ್ಲಿ ಲಾನೇ ಇದೆ. ಸೊ ಯಾವುದೇ ಪ್ರಾಣಿಗಳಿಗಾಗಿರ್ಬೋದು ಅಥವಾ ಯಾವುದೇ ವ್ಯಕ್ತಿಗಳಿಗಾಗಿರ್ಬೋದು ಅದರದೇ ಆದಂಥ ರೈಟ್ಸ್ಗಳಿರುತ್ತೆ. ಸೊ ಆ ರೈಟ್ಸ್ ಅಲ್ಲಿ ಇದು ಬೇಸಿಕ್ ರೈಟ್ಸ್ ನ ಕಿತ್ಕೊಂಡಂಗೆ ಆಗತ್ತೆ. ಅಂದ್ರೆ ಸ್ವತಂತ್ರವಾಗಿ ಏನು ಓಡಾಡ್ಬೋದು ಅಂತ ಇದೆ, ಆ ರೈಟ್ಸ್ ನ ಕಿತ್ಕೊಂಡಂಗೆ ಆಗತ್ತೆ. ಸೊ ಆಕ್ಟ್ ಪ್ರಕಾರ ನೀವು ಏನೋ ನಾಯಿಗಳನ್ನ ಕರ್ಕೊಂಡ್ ಬರ್ಬೋದು, ಜೊತೆಗೆ ಅದಕ್ಕೆ ವ್ಯಾಕ್ಸಿನೇಷನ್ಸ್ ಮಾಡ್ಬೋದು, ಮತ್ತೆ ಸ್ಟೆರಿಲೈಸೇಷನ್ ಮಾಡ್ಬೋದು ಬರ್ತ್ ಕಂಟ್ರೋಲ್ ಆಕ್ಟ್ ಪ್ರಕಾರ. ಅದನ್ನು ಮಾಡಿದ್ಮೇಲೆ ಮತ್ತೆ ಅದ ಮೂಲ ಸ್ಥಾನ ಅಂದ್ರೆ ಎಲ್ಲಿಂದ ಇಟ್ಕೊಂಡ್ಬಂದ್ವಿ ಮತ್ತೆ ಅಲ್ಲೇ ಬಿಡ್ಬೇಕು ಅನ್ನೋದು ಕ್ಲಿಯರ್ ಇನ್ಸ್ಟ್ರಕ್ಷನ್ ರೂಲ್ ಇರ್ಬೇಕಾದ್ರೆ ಈ ರೂಲ್ ನ ಕ್ಲಿಯರ್ ಆಗಿ ವೈಲೇಟ್ ಆಗ್ತಿದೆ ಇಲ್ಲಿ ಅಂತ ಹೇಳಿ ತುಂಬಾ ಜನ ಪ್ರೊಟೆಕ್ಸ್ಟ್ ಮಾಡ್ತಿದ್ದಾರೆ. ಸೊ ಒಂದ್ ಕಡೆ ನೋಡೋದಾದ್ರೆ ಹೌದು ನಿಜ. ಯಾಕೆ ಅಂತ ಹೇಳಿದ್ರೆ ಆ ಯಾವುದೇ ಪ್ರಾಣಿಗಳಿಗಾಗ್ಲಿ ಈ ತರ ಫ್ರೀಡಮ್ನ ಕಿತ್ಕೊಂಡಾಗ, ಈಗ ನಮ್ಮನ್ನೇ ಆಗ್ಲಿ ಯಾರು ತುಂಬಾ ಇದ್ ಮಾಡ್ತಿದೀವಿ ಅಂತ ಹೇಳಿ ಎಲ್ಲಾರನು ಎಲ್ಲಾರನು ಎಳ್ಕೊಂಡೋಗಿ ಒಂದ್ ಕಡೆ ಹಾಕ್ಬಿಟ್ರೆ ಹೊರಗಡೆ ನೀವು ಗಾಳಿ ಬೆಳಕು ನೋಡಂಗಿಲ್ಲ, ಏನ್ ನೋಡಂಗಿಲ್ಲ, ಒಂದೇ ಕಡೆ ಇರ್ಬೇಕು ಅಂದಾಗ ನಿಮ್ಮ ಮನಸ್ಥಿತಿ ತುಂಬಾ ಬದಲಾಗ್ತಾ ಹೋಗುತ್ತೆ, ಜೊತೆಗೆ ಮೆಂಟಲಿ ಡಿಪ್ರೆಷನ್ ಆಗ್ತಾ ಹೋಗ್ತದೆ. ಸೊ ನಾಯಿಗಳು ಕೂಡ ಒಂದ್ ರೀತಿ ಮನುಷ್ಯನ ರೀತಿನೇ ಆ, ಏನು ಆ, ಹೊಂದಾಣಿಕೆ ಜೀವಿ ಆಗಿರೋದ್ರಿಂದ ಸೊ ನಾಯಿಗಳಲ್ಲೂ ಅದೇ ಸ್ವಭಾವ ರೆಪ್ಲಿಕೇಟ್ ಆಗ್ತಾ ಹೋಗುತ್ತೆ, ಹೌದಾ? ಸೊ ಇದಕ್ಕೋಸ್ಕರನೇ ಪ್ರತಿಯೊಬ್ರು ಇದ್ರ ಪ್ರೊಟೆಸ್ಟ್ ಮಾಡ್ತಿರೋದು. ಬಟ್ ಡೆಲ್ಲಿ ಇದೇ ಪ್ರೊಟೆಸ್ಟ್ ಆಗ್ಬೇಕಾದ್ರೆ ತುಂಬಾ ಜನನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಆ, ಬೇರೆ ಬೇರೆ ಕಡೆ ಪ್ರೊಟೆಸ್ಟ್ಗಳನ್ನೆಲ್ಲ ಹತ್ತಿಕ್ಕುವಂತ ಕೆಲಸಗಳಾಗ್ತಾ ಇದೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಯಾಕೆ ಈ ಆರ್ಡರ್ ಕೊಡ್ತು? ಸುಪ್ರೀಂ ಕೋರ್ಟು ಸುಮ್ ಸುಮ್ನೆ ಆರ್ಡರ್ ಕೊಡಲ್ಲ. ಸೊ ಸುಪ್ರೀಂ ಕೋರ್ಟ್ ಈ ತರದೊಂದು ಆರ್ಡರ್ನ ಪಾಸ್ ಮಾಡ್ಬೇಕಾದ್ರೆ ಸೊ ಅವ್ರ ಮುಂದೆ ಮಂಡಿಸಿದಂತಹ ವಾದಗಳು ಮತ್ತೆ ಅದಕ್ಕೆ ಪೂರೈಸಿದಂತಹ ದಾಖಲೆಗಳು ಮತ್ತೆ ಅದರ ಏನು ಕ್ರಿಟಿಕಾಲಿಟಿ, ಸೊ ಅದನ್ನ ಅರ್ಥ ಮಾಡ್ಕೊಂಡೇನೆ ಸುಪ್ರೀಂ ಕೋರ್ಟ್ ಈ ತರದ ನಿರ್ಧಾರಗಳನ್ನ ತಗೊಳತ್ತೆ, ಹೌದಾ? ಸೊ ಹಾಗಾದ್ರೆ ಆ ತರದ ವಿಷಯಗಳು ಏನಿತ್ತು, ಸುಪ್ರೀಂ ಕೋರ್ಟ್ ಈ ತರ ಹಾರ್ಶ್ ಡಿಸಿಷನ್ ನ ತಗೊಳಂತದ್ದು ಏನಿತ್ತು ಅನ್ನೋದು. ಕ್ಷಮೆ ಇರ್ಲಿ, ಆ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಇಂಗ್ಲಿಷ್ ಪದಗಳು ಆಡ್ ಆಗ್ತಾ ಇರ್ತವೆ. ಯಾಕೆ ಅಂದ್ರೆ ಕನ್ನಡ ಉಪಯೋಗಿಸ್ತೀವಿ, ಇಲ್ಲ ಅಂತ ಅಲ್ಲ. ಸೊ ಐದು ದಿನ ಆಫೀಸಲ್ಲಿ ಕೆಲಸ ಮಾಡೋದ್ರಿಂದ ಇಂಗ್ಲಿಷಲ್ಲಿ ಜಾಸ್ತಿ ಮಾತಾಡೋದ್ರಿಂದ ಕೆಲವೊಂದು ಆಡ್ ಆಗುತ್ತೆ. ಸೊ ಕ್ಷಮೆ ಇರಲಿ, ಅದನ್ನ ಆದಷ್ಟು ಸರಿ ಮಾಡ್ಕೊಳ್ಳೋಣ. ಸೊ ಮತ್ತೆ ನಮ್ಮ ಟಾಪಿಕ್ ಬರೋಣ. ಯಾಕೆ ಸುಪ್ರೀಂ ಕೋರ್ಟ್ ಈ ತರದೊಂದು ಆರ್ಡರ್ ಮಾಡ್ತು? ಹಾಗಾದ್ರೆ ಸುಪ್ರೀಂ ಕೋರ್ಟ್ಗೆ ತಲೆ ಇಲ್ವಾ, ಜಡ್ಜ್ಗಳಿಗೆ ತಲೆ ಇಲ್ವಾ ಅಂತ ಮಾತಾಡೋದಕ್ಕಿಂತ ಮುಂಚೆ ಸಿ ಸುಪ್ರೀಂ ಕೋರ್ಟ್ ಏನಾದ್ರೂ ಈ ತರದೊಂದು ಹಾರ್ಶ್ ಡಿಸಿಷನ್ ನ ಬರೀಬೇಕು ಅಂತ ಹೇಳಿದ್ರೆ ಅವ್ರ ಮುಂದೆ ಆದಂತಹ ವಾದಗಳೇನು, ಅದಕ್ಕೆ ಪೂರೈಸಿದಂತ ದಾಖಲೆಗಳೇನು, ಮತ್ತೆ ಅದರದ್ದು ಪರಿಣಾಮಗಳೇನಿದೆ, ಅಂದ್ರೆ ಇದನ್ನ ಈ ಆರ್ಡರ್ನ ಕೊಡದೇ ಇದ್ರೆ ಇದರಿಂದ ಆಗ್ತಕ್ಕಂಥ ಪರಿಣಾಮಗಳೇನಿದೆ ಮತ್ತು ಎಷ್ಟು ಜೀವಗಳ ಹಾನಿಗಳಲ್ಲಿದೆ ಅಥವಾ ಇದರಿಂದ ಆಗ್ಬೋದಂತ ಹಾನಿಗಳೇನು, ಮುಂದೆ ಒದಗಬಹುದಂತ ಪ್ರಭಾವಗಳೇನು, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೆಲವೊಂದ್ಸಲ ಈ ತರದ ಆರ್ಡರ್ಗಳನ್ನ ಕೊಡ್ಬೇಕಾಗತ್ತೆ. ಹಾಗಾದ್ರೆ ಆ ತರ ವಾದಗಳೇನು ಅಂತ ನೋಡೋದಾದ್ರೆ ಅಥವಾ ಇದಕ್ಕೆ ಈ ತರದ್ದು ಒಂದು ತೀರ್ಪನ್ನು ಕೊಡೋದಕ್ಕೆ ಪೂರಕವಾದಂತಹ ವಿಷಯಗಳೇನು ಅಂತ ನೋಡೋದಾದ್ರೆ, ಡೆಲ್ಲಿಯಲ್ಲಿ ಒಂದು ದಿನಕ್ಕೆ ಒಂದು ದಿನಕ್ಕೆ ಸರಾಸರಿ ಎರಡು ಸಾವಿರ ಕೇಸಸ್ ರಿಜಿಸ್ಟರ್ ಆಗ್ತಿದೆ ನಾಯಿ ಕಚ್ಚಿರ್ತಕ್ಕಂಥದ್ದು. ಅದರಲ್ಲೂ ಹೆಚ್ಚು ಮಕ್ಕಳ ಮೇಲೆ ದಾಳಿಗಳು ಜಾಸ್ತಿ ಆಗ್ತಿದೆ. ಇದನ್ನ ನೀವು ಇಂಡಿಯಾ ಪೂರ್ತಿ ನೋಡೋದಾದ್ರೆ ಒಂದು ದಿನಕ್ಕೆ ನಾಲ್ಕು ಲಕ್ಷ ಅಥವಾ ನಾಲ್ಕು ಲಕ್ಷದ ಚಿಲ್ಲರೆ ಕೇಸಸ್ಗಳು ರಿಜಿಸ್ಟರ್ ಆಗ್ತಿದೆ. ಇದು ತುಂಬಾ ದೊಡ್ಡ ಮಟ್ಟ ಅಂತ ಹೇಳ್ಬೋದು. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ರೇಬೀಸ್ಗಳಿಗೆ ಇವತ್ತಿನವರೆಗೂ ಯಾವುದೇ ರೀತಿಯಾದಂತಹ ಏನು ಚಿಕಿತ್ಸೆ ಇಲ್ಲ. ಅಂದ್ರೆ ನಾವು ಸರಿಪಡಿಸ ಗುಣಪಡಿಸ್ತಕ್ಕಂಥದ್ದಿಲ್ಲ. ನಾವು ತಕ್ಷಣಕ್ಕೆ ನೋಡ್ಕೊಳ್ದೇ ಇದ್ರೆ ಅಥವಾ ಒಂದು ವಾರ ಎರಡು ವಾರ ದಾಟ್ತು ಅಂತ ಹೇಳಿದ್ರೆ ಯಾವುದೇ ರೀತಿ ಇಲ್ದೇ ಇರೋದ್ರಿಂದ ಇದರ ಪರಿಣಾಮ ತೀರಾ ಹೆಚ್ಚಾಗಿದೆ. ಜೊತೆಗೆ ಯಾವ ನಾಯಿಗೆ ರೇಬೀಸ್ ಇದೆ, ಯಾವ ನಾಯಿಗೆ ರೇಬೀಸ್ ಇಲ್ಲ ಅದು ಗೊತ್ತಾಗಲ್ಲ. ಜೊತೆಗೆ ಚಿಕ್ಕ ಮಕ್ಳ ಮೇಲೆ ತುಂಬಾ ಕಷ್ಟ ಇರೋದ್ರಿಂದ ಕೆಲವೊಂದು ಮಕ್ಳು ಮನೇಲಿ ಹೇಳ್ಬೋದು, ಕೆಲವೊಂದು ಮಕ್ಳು ಹೇಳ್ದೇ ಇರ್ಬೋದು, ಅಥವಾ ಗೊತ್ತಾಗದೇ ಇರ್ಬೋದು, ಪರ್ಚಿರ್ಬೋದು ಅಥವಾ ಗೀಜಿರ್ಬೋದು. ಈ ತರದ್ರಿಂದ ಕೇಸಸ್ ತುಂಬಾ ಜಾಸ್ತಿ ಆಗ್ತಿರೋದ್ರಿಂದ, ಜೊತೆಗೆ ಅದು ಮಕ್ಕಳ ಮೇಲೆ ಮತ್ತೆ ಹೆಂಗಸರ ಮೇಲೆ ತುಂಬಾ ಜಾಸ್ತಿ ಆಗೋದ್ರಿಂದ ಇದರಿಂದ ಆ ಏನಂತಾರೆ ಸೇಫ್ಟಿ ಕನ್ಸರ್ನ್ ತುಂಬಾ ಬಂದಿರೋದ್ರಿಂದ ಇದನ್ನ ಮೊದಲನೇ ರೀಸನ್ ಆಗಿ ಹಾಕಿದೆ. ಜೊತೆಗೆ ಎರಡನೇದು ಎರಡನೇದು ಏನಪ್ಪಾ ಅಂದ್ರೆ, ಈಗ ಆಲ್ರೆಡಿ ನಮ್ಮ ಇಂಡಿಯಾದಲ್ಲಿ ರೂಲ್ಸ್ ಇದೆ ಏನು A B C. A B C ಅಂದ್ರೆ animal birth control. So animal birth control ಪ್ರಕಾರ ಏನ್ ಹೇಳುತ್ತೆ ಹಳೆ ರೂಲು ಅಂತ ಹೇಳಿದ್ರೆ, ಆ, ನೀವು ಬೀದಿ ನಾಯಿಗಳನ್ನ, ಯಾವುದೇ ಬೀದಿ ನಾಯಿಗಳನ್ನಾಗ್ಲಿ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಬೇಕು ಗೌರ್ಮೆಂಟು, ಅದನ್ನ ಸ್ಟರ್ಲೈಸೇಷನ್ ಅಂದ್ರೆ ಅದಕ್ಕೆ ಸಂತಾನೋತ್ಪತ್ತಿ ಆಗದಿರಂಗೆ ಆಪರೇಷನ್ ಮಾಡಬೇಕು, ಜೊತೆಗೆ ಅದನ್ನ ಎಲ್ಲಿಂದ ಕರ್ಕೊಂಬಂದ್ರಿ ಮೂಲ ಸ್ಥಾನ ಅಲ್ಲೇ ವಾಪಸ್ ಬಿಡಬೇಕು ಅನ್ನೋದು ಇವತ್ತಿರ್ತಕ್ಕಂಥ ರೂಲು. ಸೊ ಇವತ್ತು ಬಂದಿರೋ ತೀರ್ಪು ಅದನ್ನ ಮತ್ತೆ ವಾಪಸ್ ಬಿಡಬಾರ್ದು ಅನ್ನೋದಿದೆ. ಈ ಏನಿದೆ ಹಳೆ ರೂಲು ಎ ಬಿ ಸಿ ಅನ್ನೋದು ಏನಿದೆ ರೂಲು, ಇದನ್ನ ಇವತ್ತು ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಇದು ಅಸಂಬದ್ಧ. ಇವ ಇದೇನು ನಿಮಗೆ ಏನು ಆ ಇವ ಇವತ್ತಿನ ಎ ಬಿ ಸಿ ಅನ್ನೋದು ಏನ್ ರೂಲ್ ಇದೆಯಲ್ಲ, ಇದು ಅಸಂಬದ್ಧ ಮತ್ತು ಅನರ್ಹ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದೆ. ಯಾಕೆಂದ್ರೆ ನೀವು ಮತ್ತೆ ಮತ್ತೆ ನೀವು ತಗೊಂಡೋಗಿ ಬಿಡೋದ್ರಿಂದ ಯಾವುದೇ ರೀತಿಯಾದಂತಹ ಪರಿಣಾಮ ಆಗ್ತಾ ಇಲ್ಲ. ಅಂದ್ರೆ ಆ ರೋಗಗಳನ್ನ ರೇಬೀಸ್ ಬರ್ದಿರಂಗ್ ತಡೆಯೋದಾಗ್ಲಿ, ಅಥವಾ ರೇಬೀಸ್ ಇಂದ ಡೆತ್ ನ ಕಂಟ್ರೋಲ್ ಮಾಡೋದಾಗ್ಲಿ, ಅಥವಾ ನಾಯಿಗಳು ಕಚ್ಚದೇ ಇರಂಗ್ ಮಾಡೋದಾಗ್ಲಿ, ಅಥವಾ ಫೆರೋಷಿಯಸ್ ನ ಕಮ್ಮಿ ಮಾಡೋದಾಗ್ಲಿ, ಇದು ಯಾವ್ದು ಕೂಡ ಆಗ್ತಾ ಇಲ್ಲ. ದಿನೇ ದಿನೇ ಕೇಸ್ ಹೆಚ್ಚಾಗ್ತಿದೆಯೋ ಹೊರತು ಈ ರೂಲಿಂದ ಯಾವುದೇ ಕಾರಣಕ್ಕೂ ಕೇಸ್ ನ ರೆಡ್ಯೂಸ್ ಮಾಡೋದಾಗ್ಲಿ ಅಥವಾ ಒಂದ್ ಸೊಲ್ಯೂಷನ್ ಕಡೆ ಮೂವ್ಮೆಂಟ್ ಆಗೋದಾಗ್ಲಿ ಯಾವ್ದು ಕೂಡ ಆಗ್ತಾ ಇಲ್ಲ. ಅದಕ್ಕೆ ಇದು ಅಸಂಬದ್ಧ ಮತ್ತು ಅನರ್ಹ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದೆ. ಜೊತೆಗೆ ಮೂರನೇದು ಹೇಳಿದೆ, ಆ ಇದಕ್ಕೆ ಯಾರೇ ಅಡ್ಡಿ ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮನ ತಗೊಳ್ಳಿಕ್ಕೆ ರೈಟ್ಸ್ ಇದೆ. ಸೊ ಇದು ಆರ್ಡರ್ ಆಗಿದ್ರಿಂದ ಇದಕ್ಕೆ ಯಾರು ಅಡ್ಡಿ ಬರೋ ಹಾಗಿಲ್ಲ. ಅಡ್ಡಿ ಬಂದ್ರೆ ಅವ್ರ ಮೇಲೆ ಕ್ಲಿಯರ್ ಆಗಿ ರೈಟ್ಸ್ ಏನು ಲೀಗಲ್ ಆಗಿ ಪ್ರೊಸೀಜರ್ ಮಾಡಿ. ಯಾಕೆ ಅಂದ್ರೆ ಇಲ್ಲಿ ಅನುಭವಕ್ಕಿಂತ ನಮಗೆ ಸುರಕ್ಷತೆ ತುಂಬಾ ಮುಖ್ಯವಾಗಿದೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದೆ. ಜೊತೆಗೆ ನಾಲ್ಕನೇದು ಹೇಳಿದೆ, ನಿಮ್ಮ ಎಮೋಷನಲ್ ಕನೆಕ್ಟ್ ಗಿನ್ನ ಜವಾಬ್ದಾರಿ ತುಂಬಾ ಮುಖ್ಯ ಆಗುತ್ತೆ. ಇಲ್ಲಿ ಒಂದು ವರ್ಡ್ ನ ಮೆನ್ಷನ್ ಮಾಡಿದೆ, if you want to shoot shoot, don't talk. ಹೊಡಿಬೇಕಾ ಹೊಡಿ, ಮಾತಾಡ್ಕೊಂಡ್ ಕುತ್ಕೋಬೇಡ ನೀನು ಅನ್ನೋದನ್ನ. ಅಂದ್ರೆ ಆ ನೀವು ಏನಾದ್ರೂ ಒಂದು ತೊಂದರೆ ಇದೆ, ಹೌದು ಇದರಿಂದ ತೊಂದರೆ ಆಗ್ತಿದೆ, ಇದರಿಂದ ಪರಿಣಾಮ ತುಂಬಾ ಜೋರಾಗಿದೆ ಅಂತ ಅನ್ನಿಸ್ದಾಗ ನೀವು ಮನಸ್ಸಿಂದ ಯೋಚನೆ ಮಾಡೋದನ್ನ ಕಮ್ಮಿ ಮಾಡಿ, ಸ್ವಲ್ಪ ಪಕ್ಕಕ್ಕಿಡಿ ನಿಮ್ಮ ಎಮೋಷನ್ಸ್ನ. ಸೊ ಇಲ್ಲಿ ನಿಮ್ಮ ಎಮೋಷನ್ಸ್ಗಿನ್ನ ನಿಮ್ಮ ಜವಾಬ್ದಾರಿ ತುಂಬಾ ಮುಖ್ಯ ಆಗತ್ತೆ. ಯಾಕೆಂದ್ರೆ ಇವಾಗ ಇಷ್ಟು ಆಗ್ತಿರೋ ಕೇಸಸ್ ಅಲ್ಲಿ ನಾವು ಇಲ್ಲಿ ಎಮೋಷನ್ ನ ತಂದು ಅದ್ರ ಮೇಲೆ ಯೋಚನೆ ಮಾಡ್ತಾ ಹೋದ್ರೆ ಯಾವುದೇ ರೀತಿಯಾದಂತಹ ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಸೊ ಇದಕ್ಕೆ ಇಂಥ ನಿರ್ಧಾರಗಳೇ ಸೂಕ್ತ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದೆ. ಈ ತೀರ್ಪಿನ ಪರ ವಿರೋಧ ಮಾಡೋದು ಅಥವಾ ಯಾರ್ದು ಸರಿ ಯಾರ್ದು ತಪ್ಪು ಅದನ್ನ ಅನ್ನೋದನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಯಾಕೆಂದ್ರೆ ನಾವಿಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿದ್ದೀವಿ, ನಮ್ಮ ಮನೆಗಳಲ್ಲೂ ನಮ್ಮನೆ ಹತ್ರನೂ ಬೀದಿ ನಾಯಿಗಳಿದಾವೆ, ಜೊತೆಗೆ ನಮ್ ಜೊತೆ ಅದು ಏನು ನಮ್ಮಲ್ಲೇ ಒಂದಾಗಿ ಇರ್ತಾ ಹೋಗ್ತಿದೆ. ಸೊ ನಮ್ಗೆ ಆದ್ರೆ ಅದ್ರದ್ದು ಪರಿಣಾಮಗಳು ಕಾಣಿಸ್ತಾ ಇಲ್ಲ. ಆದ್ರೆ ಡೆಲ್ಲಿಲಿ ನಿಂತ್ಕೊಂಡು ನೋಡಿದ್ರೆ ಅದ್ರ ಪರಿಣಾಮ ತುಂಬಾ ಜಾಸ್ತಿ ಇದೆ. ಯಾಕೆಂದ್ರೆ ದಿನಕ್ಕೆ ಎರಡ್ ಸಾವಿರ ಕೇಸಸ್ ಅಂತ ಹೇಳಿದ್ರೆ ಮನೆಯಿಂದ ಆಚೆಗೆ ಬರ್ಲಿಕ್ಕೂ ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಆ ದೃಷ್ಟಿಯಲ್ಲಿ ನೋಡೋದಾದ್ರೆ ಹೌದು, ಸುಪ್ರೀಂ ಕೋರ್ಟ್ ಕೊಟ್ಟಿರೋ ತೀರ್ಪು ಸರಿಯಾಗಿದೆ, ನ್ಯಾಯವಾಗಿದೆ ಅಂತ ಅನ್ಸುತ್ತೆ. ಆದ್ರೆ ಇನ್ನೊಂದು ದೃಷ್ಟಿಯಲ್ಲಿ ನೋಡೋದಾದ್ರೆ, ನಾನು ಮೊದಲೇ ಹೇಳ್ದೆ ನಿಮ್ಗೆ, ಆ ನಿಮ್ ಮನೆಗಳಲ್ಲೂ ಕೂಡ, ನಿಮ್ ಮನೆಗಳ ಹತ್ರ ಕೂಡ ಬೀದಿ ನಾಯಿಗಳಿರ್ತವೆ. ಸೊ ಪ್ರತಿಯೊಂದು ನೈಟ್ ಅಲ್ಲಿ ನಿಮ್ ಮನೆ ಹತ್ರ ಯಾರು, ನೀವು ಯಾವತ್ತೋ ಒಂದಿನ ಏನೋ ಬಿಸ್ಕೆಟ್ ಹಾಕಿರ್ತೀರ, ಅದಕ್ಕೆ ಯಾವತ್ತೋ ಒಂದಿನ ಏನೋ ಅನ್ನ ಹಾಕಿರ್ತೀರಾ. ಸೊ ನಿಮ್ ಮನೆ ಹತ್ರ ಯಾರಾದ್ರೂ ಬಂದ್ರೆ ಅಥವಾ ಯಾರೋ ಗೊತ್ತಿಲ್ದಿರೋ ವ್ಯಕ್ತಿಗಳು, ಹೊಸ ವ್ಯಕ್ತಿಗಳು ಬಂದ್ರೆ ಬೊಗಳಿ ಎಲ್ಲರನ್ನು ಎಚ್ಚರಿಕೆ ಮಾಡೋದು ಅದೇ ನಾಯಿಗಳನ್ನೇ, ಅದೇ ಬೀದಿ ನಾಯಿಗಳನ್ನೇ, ಮನೆ ನಾಯಿಗಳಲ್ಲ. ಹಾಗೇನೇನೆ ಯಾರೋ ಒಬ್ರು ಏನೋ ಕತ್ಕೊಂಡು ಹೋಗ್ತಿದ್ದಾರೆ ಅಥವಾ ಯಾರೋ ಏನೋ ಮಾಡ್ತಿದ್ದಾರೆ ಅಂದಾಗ ಬೊಗಳಿ ಎಲ್ಲರನ್ನು ಎಚ್ಚರಿಸ್ತಕ್ಕಂಥದ್ದು ಬೀದಿ ನಾಯಿಗಳನ್ನೇ. ನೀವು ಯಾವತ್ತೋ ಒಂದಿನ ಹಾಕಿರೋ ಬಿಸ್ಕೆಟ್ಗೆ, ಯಾವತ್ತೊಂದಿನ ಹಾಕಿ ಅನ್ನಕ್ಕೆ ಅನ್ನಕ್ಕೆ ನೀವು ಎಲ್ಲಿಂದನಾದ್ರು ಬರ್ತಾ ಇರ್ಬೇಕಾದ್ರೆ ನಿಮ್ಮ ನೋಡಿದ ತಕ್ಷಣ ಜಿಗ್ಗದು ಎಗ್ರಿ ನಿಮ್ ಸುತ್ತ ಓಡಾಡೋದು ಅದೇ ಬೀದಿ ನಾಯಿಗಳನ್ನೇ. ಸೊ ಹೀಗೆ ಆ ಬೀದಿ ನಾಯಿ ಯಾರು ಇಲ್ಲ ಅಂದ್ರೂ ಕೂಡ ನಮ್ಗೆ ಒಂದ್ ಧೈರ್ಯ ಇರುತ್ತೆ, ಎಲ್ಲರೂ ಹೊರಡ್ಬೇಕಾದ್ರೆ ನಾಯಿ ಯಾರು ಬಂದ್ರೆ ಬೊಗಳುತ್ತೆ ಬಿಡು ಅನ್ನೋದಕ್ಕೆ. ಸೊ ಅದಕ್ಕೋಸ್ಕರ ನಾವು ಎಷ್ಟೋ ದಿನ ಬಿಸ್ಕೆಟ್ಗಳು ಹಾಕಿ ಅಲ್ಲಿ ಹಾಕಿ ಇರಿಸ್ತಾ ಹೋಗ್ತೀವಲ್ವಾ. ಸೊ ಇಷ್ಟೆಲ್ಲ ಅಂದ್ರೆ ಒಂದು ಯಾರಿಗೆ ಆಗ್ಲಿ ಆ ನಾಯಿ ನಾಯಿಗಳ ಜೊತೆ ಒಂದು ಈ ಆತ್ಮೀಯವಾದಂತಹ ಬಂಧ ಬೇಗ ಬೆಳೆದ್ಬಿಡುತ್ತೆ. ಸೊ ಅದಕ್ಕೆ ನಿಮ್ಗೆ ಪ್ರತಿಯೊಬ್ರು ನಾಯಿ ಜೊತೆ ತುಂಬಾ ಅಟ್ಯಾಚ್ಮೆಂಟ್, ಎಂತವರೇ ಆಗ್ಲಿ ಅಟ್ಯಾಚ್ಮೆಂಟ್ ತುಂಬಾ ಬೇಗ ಬೆಳೆದೋಗುತ್ತೆ. ಈ ತರದೊಂದು ಅವಿ ಅವಿನಾಭಾವ ಸಂಬಂಧ ನಾಯಿಗೆ ಮತ್ತೆ ಮನುಷ್ಯನಿಗೆ ಮೊದ್ಲಿಂದನೂ ಇದೆ, ಈಗ್ಲೂ ಇದೆ. ಆದ್ರೆ ಸುಪ್ರೀಂ ಕೋರ್ಟ್ ಇಲ್ಲಿ ಆರ್ಡರ್ ಮಾಡಿರೋದೇನೋ ಒಪ್ಕೊಳ್ಳೋಣ ಒಂದು ವಿಷಯಕ್ಕೆ. ಆದ್ರೆ ಆ ಏನ್ ಹೇಳ್ತಾರೆ, ಯಾರ್ದೋ ತಪ್ಪಿಗೆ ಯಾರ್ದೋ ಶಿಕ್ಷೆ ಅನ್ನಂಗಾಗಿದೆ. ಅಂದ್ರೆ ಇಲ್ಲಿ ಯಾರಿಗೆ ಶಿಕ್ಷೆ ಆಗ್ಬೇಕಾಗಿದ್ದು? ನಾಯಿಗಳಿಗೆ ಮಾತು ಬರಲ್ಲ, ನಾಯಿ ಪರವಾಗಿ ವಾದ ಮಾಡ್ಲಿಕ್ಕೆ ಯಾರೂ ಇಲ್ಲ, ಅಥವಾ ನಾಯಿಗಳು ಕೇಸ್ ಹಾಕ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಒನ್ ಸೈಡೆಡ್ ಏನೋ ವಾದ ಕೇಳಿ ಒನ್ ಸೈಡೆಡ್ ತೀರ್ಪು ಕೊಟ್ಟಿರೋದು ಸ್ವಲ್ಪ ಅಸಂಭವ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಆಕ್ಚುಲಿ ಎ ಬಿ ಸಿ ಹಳೇದೇನ್ ರೂಲ್ ಇದೆ, ಅನಿಮಲ್ ಬರ್ತ್ ಕಂಟ್ರೋಲ್ ರೂಲ್ ಏನಿದೆ, ಆ ರೂಲ್ಗೆ ತಿದ್ದುಪಡಿಗಳನ್ನ ತರ್ಬೋದಿತ್ತು. ಹಾಗೆ ಆ ರೂಲ್ನ ಎಷ್ಟ್ರ ಮಟ್ಟಕ್ಕೆ ಇಂಪ್ಲಿಮೆಂಟೇಷನ್ ಆಗಿದೆ ಅಂದ್ರೆ ಆ ರೂಲ್ ಇಂದ ನಿಮ್ಗೆ ಏನು ರಿಸಲ್ಟ್ ಬರ್ತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಪ್ಲೇಸ್ ಮಾಡಿದೆ. ಬಟ್ ಇದನ್ನ ನಿಜವಾಗಿಯೂ ಗೌರ್ಮೆಂಟ್ ಪಾಲಿಸ್ತಾ ಇದೆಯಾ? ಸೊ ಒಂದೊಂದು ಸ್ಟ್ರೀಟ್ ಅಲ್ಲಿ ಎಷ್ಟೆಷ್ಟು ನಾಯಿಗಳು ಇದೆ ಅನ್ನೋದು ಅವ್ರ ಹತ್ರ ಕೌಂಟ್ ಇದೆಯಾ? ಇಷ್ಟು ನಾಯಿಗಳಿಗೆ ವ್ಯಾಕ್ಸಿನೇಷನ್ ಆಗಿದ್ಯಾ ಅಥವಾ ಇಷ್ಟು ನಾಯಿಗಳಿಗೂ ಸ್ಟೆರಿಲೈಸೇಷನ್ ಆಗಿದೆಯಾ ಅನ್ನೋದು ಕೌಂಟ್ ಇದೆಯಾ ಅವ್ರ ಹತ್ರ? ರಿಯಲಿ ಮಾಡ್ತಾ ಇದಾರ ಅವರು? ಸೊ ಪ್ರತಿ ಒಂದು ವೀಕ್ಲಿ ಒನ್ಸು ಅಥವಾ monthly once regular health checkup ನ ಕಂಡಕ್ಟ್ ಮಾಡ್ತಿದಾರಾ? ನಾಯಿಗಳನ್ನ ಹೆಲ್ತ್ ಚೆಕಪ್ ಕಂಡಿಟ್ಕೊಂಡು ಅಥವಾ ನಾಯಿಗಳ ಬಿಹೇವಿಯರ್ ನೋಡ್ಕೊಂಡು ಅವರು ಪ್ರತಿಯೊಂದನ್ನು ಇಷ್ಟು ದಿನದವರೆಗೂ ಮಾಡ್ತಾ ಬರ್ತಿದಾರಾ? ಅದ್ರ ಜೊತೆಗೆ ಯಾವ ಪ್ರದೇಶದಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಕೇಸ್ಗಳು ರೇಸ್ ಆಗ್ತಿದೆ ಆ ಪ್ರದೇಶಗಳಲ್ಲಿ ಇವ್ರೇನಾದ್ರೂ ಇವತ್ತವರೆಗೂ ಆಕ್ಷನ್ಗಳು ತಗೊಂಡಿದಾರ? ಇದು ಯಾವುದನ್ನೂ ಮಾಡಿಲ್ಲ.
ಏನು ಡೆಲ್ಲಿ ಗೌರ್ಮೆಂಟ್ ಆಗ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗ್ಲಿ, ಇದನ್ನ ಯಾವ್ದನ್ನೂ ಮಾಡಕ್ ರೆಡಿನೂ ಇಲ್ಲ, ಇದನ್ನ ಯಾವ್ದು ಮಾಡೂ ಇಲ್ಲ. ಇದನ್ನ ಯಾವ್ದನ್ನೂ ಮಾಡ್ದೇನೆ ಆಬ್ವಿಯಸ್ಲಿ ಬರ್ತ್ ಕಂಟ್ರೋಲ್ ಆಗಲ್ಲ. ವ್ಯಾಕ್ಸಿನೇಷನ್ ಇಲ್ದಿದ್ರೆ ಆಬ್ವಿಯಸ್ಲಿ ಕಚ್ಚರ್ ಇನ್ನೊಬ್ರಿಗೆ ರೋಗ ಬಂದೇ ಬರುತ್ತೆ. ಸೊ ತಪ್ಪು ನೀವು ಮಾಡಿ ಯಾರೋ ಇನ್ನೊಬ್ರ ಮೇಲೆ ಬೆರಳು ತೋರ್ಸೋದು ಎಷ್ಟರ ಮಟ್ಟಕ್ಕೆ ಸರಿ ಇದೆ? ಓಕೆ, ಇವತ್ತಿನ ಪರಿಸ್ಥಿತಿಗೆ ಇವತ್ತು ಕೊಟ್ಟಿರೋ ಆರ್ಡರ್ ಸರಿ ಇದೆ. ಯಾಕೆ ಅಂದ್ರೆ ಅವ್ರು ಹೇಳ್ದಂಗೆ ಆ, ಏನು ಮಾನವೀಯತೆ ಮತ್ತೆ ಎಮೋಷನ್ಗಿನ್ನ ಇವತ್ತು ನಮಗೆ ಏನು ಜವಾಬ್ದಾರಿ ತುಂಬಾ ಮುಖ್ಯ ಆಗತ್ತೆ ಅನ್ನೋದ ಒಪ್ಕೊಳ್ಳೋಣ. ಹೌದು, ಇವತ್ತು ಮಟ್ಟಕ್ಕೆ ಸರಿ. ಹಾಗಾದ್ರೆ ನಾಳೆ ಪ್ರತಿಯೊಂದು ಕಡೆನೂ ಎಲ್ಲಾ ಬೀದಿ ನಾಯಿಗಳನ್ನು ನೀವು ಏನು ಶೆಲ್ಟರ್ ಇಟ್ಕೊಡೋದಕ್ಕಾಗತ್ತಾ? ಅಷ್ಟು ಬೀದಿ ನಾಯಿಗಳನ್ನ ಒಟ್ಟಿಗೆ ಇಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇದೆಯಾ? ಐನು ಒಂದು ಒಂದೊಂದು ಏರಿಯಾದಲ್ಲಿ ಒಂದೊಂದು ಕಡೆ ಅಂತ ಹೇಳಿದ್ರೆ ಒಂದು ಐನೂರು ಬೀದಿ ನಾಯಿಗಳು ಬರ್ತವೆ ಅಂತ ಹೇಳಿದ್ರೆ ಐನೂರು ಬೀದಿ ನಾಯಿಗಳನ್ನ ನಿಮ್ಗೆ ಒಂದು ಕಡೆ ಇಡ್ಲಿಕ್ಕೆ ಶಕ್ತಿ ಇದೆಯಾ? ಮತ್ತೆ ಆ ಬೀದಿ ನಾಯಿಗಳಲ್ಲಿ ಎಲ್ಲಾನು ನೀವು ಒಟ್ಟೊಟ್ಟಿಗೆ ಎಲ್ಲ ಸಪ್ರೇಟ್ ಐನೂರು ಕೆಜಿಸ್ ಅಂತೂ ಮಾಡೋದಕ್ಕಾಗಲ್ಲ ಅಥವಾ ಸಾವಿರ ಕೆಜಿಸ್ ಅಂತೂ ಮಾಡೋದಕ್ಕಾಗಲ್ಲ. ನೀವು ಒಂದು ಬಲ್ಕಲ್ಲಿ ತಗೊಂಡೋಗ ಹಾಕ್ಬೇಕಾಗತ್ತೆ. ಬಲ್ಕಲ್ಲಿ ತಗೊಂಡೋಗ ಹಾಕ್ಬೇಕಾದಾಗ ಈಗ ನಮ್ಮ ಏರಿಯಾದಲ್ಲೇನೆ ಒಂದು ರೋಡ್ ನಾಯಿ ಇಲ್ಲೇ ಪಕ್ಕ ಪಕ್ಕ ಎರಡು ರೋಡ್ ಇರುತ್ತೆ. ಈ ರೋಡ್ ನಾಯಿ ಇನ್ನೊಂದು ರೋಡ್ಗೆ ಹೋದ್ರೆ ಆಗಲ್ಲ, ಕಚ್ತವೆ. ಹಾಗಿರ್ಬೇಕಾದ್ರೆ ನೀವೆಲ್ಲದನ್ನು ಒಟ್ಟಿಗೆ ಗುಂಪಲ್ಲಿ ಹಾಕ್ದಾಗ ಹೇಗಾಗತ್ತೆ? ಕಚ್ಚಕ್ ಸ್ಟಾರ್ಟ್ ಮಾಡೇ ಮಾಡ್ತವೆ. ಇನ್ನೊಂದ್ ನಾಯಿಗೆ ಏನೋ ರೋಗ ಇತ್ತು ಅಂತ ಹೇಳಿದ್ರೆ ಅದು ಇನ್ನೊಂದ್ ನಾಯಿಗೆ ಹರಡ್ತಾ ಹೋಗುತ್ತೆ. ನೀವ್ ಹೆಂಗ್ ಇದನ್ನ ಕಂಟ್ರೋಲ್ ಮಾಡ್ತೀರಾ? ಅಲ್ಲಿ ಎಷ್ಟು ಜನ ಕೆಲ್ಸಗಾರರು ಬೇಕಾಗತ್ತೆ ನಿಮ್ಗೆ, ಜೊತೆಗೆ ಅದರದ್ದು ಖರ್ಚೇನು, ವೆಚ್ಚಗಳೇನು, ಇದನ್ನೆಲ್ಲದನ್ನು ಸ್ವಲ್ಪ ಸುಪ್ರೀಂ ಕೋರ್ಟ್ ಆಲೋಚನೆ ಮಾಡ್ಬೇಕಿತ್ತು ಅಂತ ಅನ್ಸುತ್ತೆ. ಯಾಕೆಂದ್ರೆ ಎಲ್ಲಾ ನಾಯಿಗಳನ್ನು ಎಂಟು ವಾರದೊಳಗೆ ನೀವು ಹಾಕಿ ಅಂತ ಹೇಳಿದ್ರೆ ಎಷ್ಟು ಮ್ಯಾನ್ ಪವರ್ನ ಅವಶ್ಯಕತೆ ಇದೆ ನಮ್ಗೆ. ಅಷ್ಟು ಮ್ಯಾನ್ ಪವರ್ ನಮಗ್ ಸಾಧ್ಯತೆ ಇದೆಯಾ ಇವತ್ತಿನ ಇದ್ರಲ್ಲಿ? ಜೊತೆಗೆ ಅಷ್ಟು ನಮ್ಮ ಹತ್ರ ಸ್ಪೇಸಸ್ ಇದೆಯಾ ಇವತ್ತು ಅದನ್ನ ನಾವು ಶೆಲ್ಟರ್ ಒಳಗೆ ಹಾಕಿ ಇಡೋದಕ್ಕೆ ಸ್ಪೇಸಸ್ ಇದೆಯಾ? ಜೊತೆಗೆ ಸಬ್ ಸಪರೇಟ್ ಕೇಜಸ್ ಇದೆಯಾ? ಜೊತೆಗೆ ಅದೆಲ್ಲ ವೆಲ್ ಕ್ಲೀನ್ ಕ್ಲೀನ್ನೆಸ್ ಇದೆಯಾ ಅಲ್ಲಿ ಅಷ್ಟಕ್ಕೂ? ಅನ್ನೋದನ್ನ ಯಾವುದು ಸುಪ್ರೀಂ ಕೋರ್ಟ್ ಯೋಚನೆ ಮಾಡಿದೆಯೋ ಇಲ್ವೋ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಅಥವಾ ವಾದ ಮಂಡಿಸಿರೋರು ಇದನ್ನ ಇದೆ ಅಂತ ಪ್ರೊಜೆಕ್ಟ್ ಮಾಡಿದ್ರು ಅನ್ನೋದು ನಮಗ್ ಗೊತ್ತಿಲ್ಲ. ಯಾಕೆಂದ್ರೆ ಅಲ್ಲಿ ಯಾರು ಕೂತು ವಾದ ನೋಡಿಲ್ಲ, ಜಸ್ಟ್ ಜಡ್ಜ್ಮೆಂಟ್ ಅನ್ನ ನೋಡಿ ಮಾತಾಡ್ತಿರೋದ್ರಿಂದ ಆ, ಪೂರ್ಣ ವಿಷಯ ಗೊತ್ತಿರಲ್ಲ. ಆದರೆ ಇದು ವೆರಿ ಕ್ಲಿಯರ್ ಇದೆ. ಅಂದ್ರೆ ಅವ್ರೇನು ಹೇಳ್ದಂಗೆ, if you want to shoot shoot, don't talk. ಹಾಗೆ ಆ, ನೀನು ಮಾಡ್ಬೇಕಾ ಮಾಡು, ನೀನ್ ಮಾತಾಡೋ ಅವಶ್ಯಕತೆ ಇಲ್ಲ ಅಂದಂಗೆ, ಮಾನವೀಯತೆನ ಯೋಚನೆ ಮಾಡಬೇಡಿ ನೀವು, ಜವಾಬ್ದಾರಿ ತುಂಬಾ ಮುಖ್ಯ ಆಗತ್ತೆ ಅಂದಾಗ ಆ, ನೀವು ಮಾನವೀಯತೆನ ಪಕ್ಕಕ್ಕಿಟ್ಟು ಸ್ವಲ್ಪ ಜವಾಬ್ದಾರಿಯಿಂದ ಈ ತೀರ್ಪಿನ ಜೊತೆಗೆ ಇನ್ನೊಂದನ್ನು ಸೇರಿಸಿದ್ರೆ ತುಂಬಾ ಒಳ್ಳೇದಾಗ್ತಿತ್ತೇನೋ. ಅಂದ್ರೆ ಕೇವಲ ನಾಯಿಗಳಿಗೆ ಮಾತ್ರ ಶಿಕ್ಷೆ ಕೊಡೋದ್ ಬಿಟ್ಬಿಟ್ಟು ಬೀದಿ ನಾಯಿಗಳಿಗೆ ಇದಕ್ಕೆ ಕಾರಣಕರ್ತರಾಗ್ತಕ್ಕಂಥ ಗೌರ್ಮೆಂಟ್ಗೆ ಜೊತೆಗೆ ಸಬ್ ಬಾಡೀಸ್ ಡಿಪಾರ್ಟ್ಮೆಂಟ್ಸ್ಗಳಿಗೂ ಸ್ವಲ್ಪ ಬಿಸಿ ಮುಟ್ಟಿಸಿದಿದ್ರೆ, ಚುರುಕು ಮುಟ್ಟಿಸಿದಿದ್ರೆ ಸ್ವಲ್ಪ ಸುಪ್ರೀಂ ಕೋರ್ಟ್ ಮೇಲೆ ಇಷ್ಟು ಆ, ವ್ಯತಿರಿಕ್ತವಾಗಿ ಏನೋ ಪ್ರೊಟೆಸ್ಟ್ ಮಾಡ್ತಿರ್ಲಿಲ್ವೇನೋ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಒಂದು ನ್ಯಾಯ ಇರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ. ಆದ್ರೆ ಇವತ್ತಿನ ಎಷ್ಟೋ ಕೇಸಸ್ಸಿನ ಆರ್ಡರ್ಸ್ಗಳಲ್ಲಿ ಪ್ರತಿಯೊಬ್ಬರು ನೆಗೆಟಿವ್ ಆಗಿ ಮಾತಾಡಕ್ ಸ್ಟಾರ್ಟ್ ಆಗ್ತಿದೆ. ಸೊ ನಮ್ಮ ನೆಲದ ಕಾನೂನು ಮತ್ತೆ ನಮ್ಮ ನೆಲದ ತೀರ್ಪಿನ ಬಗ್ಗೆ ನಮಗೆ ಅಸದ ಅಸಮಾಧಾನ ಸ್ಟಾರ್ಟ್ ಆಗ್ಬಿಟ್ರೆ ಇನ್ನೊಂದನ್ನ ಯಾವ್ದಾದ್ರು ನಮ್ಮ ಕೇಸ್ಗಳು ಬಂದಾಗ ಒಂಥರ ನೆಗೆಟಿವ್ ಇಂಪ್ರೆಷನ್ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಸುಪ್ರೀಂ ಕೋರ್ಟ್ ಆ ಜವಾಬ್ದಾರಿನ ಸ್ವಲ್ಪ ಎತ್ತಿಡಿಬೇಕು ಅಂತ ಅನ್ಸುತ್ತೆ, ಯಾವ್ದ್ರಲ್ಲೇ ಆಗಿರ್ಬೋದು. ಈಗ ಇಲ್ಲೂ ನಮ್ಮ ಕರ್ನಾಟಕದಲ್ಲಿ ಒಂದು ಕೇಸ್ ನಡೀತಿದೆ, ಅವ್ರು ಹೇಳಿದ್ದಾರೆ ಯಾವ್ದೋ ಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ ಇಲ್ಲಿ ಅನ್ಬಿಟ್ಟು ಅಂತ. ಸೊ ಆ ತರದ ಜವಾಬ್ದಾರಿಗಳು ಕಾಣಿಸ್ಬೇಕಾಗತ್ತೆ, ಎಲ್ಲಾ ಎಲ್ಲಾ ಕೇಸಸ್ ಅಲ್ಲೂ ಕಾಣಿಸ್ಬೇಕಾಗತ್ತೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ಗೆ ಸುಮ್ ಸುಮ್ನೆ ಯಾವ್ದೋ ಕೇಸ್ ತಗೊಂಡು ಹೋಗಕ್ಕಾಗಲ್ಲ. ಸೊ ಆ ತರ ಕೇಸ್ ತಗೊಂಡೋದಾಗ ಸ್ವಲ್ಪ ಜವಾಬ್ದಾರಿ ಬೇಕು ಅಂತ ನನಗನ್ಸುತ್ತೆ. ಸೊ ಹೌದು, ಸೇಫ್ಟಿ ಮುಖ್ಯ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಸೊ ಆ ತರ ಸೇಫ್ಟಿಗಳಿಗೆ ನೀವು ನಿಮಗೆ ಗೊತ್ತಿಲ್ಲ, ನಿಮ್ಮ ಮನೆ ಹತ್ರ ಬೀದಿ ನಾಯಿಗಳಿದೆ, ನಿಮ್ಗೆ ನಾಯಿಗಳ ಮೇಲೆ ತುಂಬಾ ಆತ್ಮೀಯತೆ ಇದೆ ಅಂತ ಹೇಳಿದ್ರೆ ನೀವು ಮೊದಲೇ ಹೋಗಿ ಪ್ರೀ ವ್ಯಾಕ್ಸಿನೇಷನ್ ಅಂತ ಬರುತ್ತೆ, ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲೂ ಅವೈಲಬಿಲಿಟಿ ಇದೆ. ಸೊ ಪ್ರೀ ರೇಬಿಸ್ ವ್ಯಾಕ್ಸಿನೇಷನ್ ಅಂತ ಬರುತ್ತೆ, ಆ ಪ್ರೀ ರೇಬಿಸ್ ವ್ಯಾಕ್ಸಿನೇಷನ್ ಅನ್ನ ಹಾಕಿಸ್ಕೊಳ್ಳಿ. ಅದು ಮೂರ್ ತಿಂಗಳಿಗೂ ಅಥವಾ ವರ್ಷಕ್ಕೊಂದ್ಸಲ ಗೊತ್ತಿಲ್ಲ, ನನಗೆ ಅಷ್ಟು ಐಡಿಯಾ ಇಲ್ಲ ಅದು. ಸೊ ಅದನ್ನ ಒಂದ್ಸಲ ಹಾಕಿಸ್ಕೊಳ್ಳಿ. ಸೊ ಅವಾಗ ನೀವು ನಾಯಿಗಳ ಜೊತೆ ಬೆರೀತಾ ಇರ್ಬೋದು. ಕಟ್ಟಾಕಿದ ನಾಯಿ ಬೊಗಳುವಷ್ಟು ಫೆರೋಷಿಯಸ್ ಆಗಿರುವಷ್ಟು ಬೀದಿ ನಾಯಿಗಳು ಫೆರೋಷಿಯಸ್ ಆಗಿರಲ್ಲ. ನಿಮ್ಮ ಮನೆ ಹತ್ರ ಬೀದಿ ನಾಯಿಗಳು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನೀವು ಎಷ್ಟು ಪ್ರೀತಿಯಿಂದ ಮಾತಾಡಿಸಿರೋ ಅಷ್ಟೇ ಪ್ರೀತಿಯಿಂದ ವಾಪಸ್ ಬರುತ್ತೆ. ಹೌದು, ಹೊಸಬ್ರ ಮೇಲೆ ಸ್ವಲ್ಪ ಎಗರಬಹುದು, ಆದ್ರೆ ನಿಮ್ಮ ಮಾತನ್ನ ಕೇಳುತ್ತೆ, ನಿಮ್ಮ ನಾಯಿ ಅಲ್ಲದೆ ಇದ್ರು ಕೂಡ. ಹಾ, ಇಷ್ಟು ಹೇಳ್ಬೇಕಿತ್ತು. ಇದಿಷ್ಟು ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯನೇ ಎಲ್ಲರ ಅಭಿಪ್ರಾಯ ಆಗ್ಬೇಕು ಅನ್ನೋದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಆದಂತಹ ಅಭಿಪ್ರಾಯಗಳಿರುತ್ತೆ. ಸೊ ಎಲ್ಲೋ ಆಗಿದೆ ಅನ್ನೋ ಕಾರಣಕ್ಕೆ ನೀವು ಜಾಗೃತಿ ಆಗಿರಿ, ಬೇಡ ಅಂತ ಹೇಳಲ್ಲ. ಹಾಗನ್ಬಿಟ್ಟು ಬೀದಿ ನಾಯಿಗಳನ್ನ ಹೊಡೆಯೋದು ಅಥವಾ ಬೀದಿ ನಾಯಿಗಳನ್ನ ಆ ಸಾಯಿಸೋರ ತರ ಮಾಡೋದು ಅಥವಾ ಬೀದಿ ನಾಯಿಗಳು ಬಂದ್ರೆ ಓಡಿಸೋದು ಅದರ ಅವಶ್ಯಕತೆ ಇಲ್ಲ. ಡೆಲ್ಲಿಲಿ ಯಾವುದೋ ನಾಯಿಗಳಿಗೆ ಏನೋ ಆಗ್ತಿದೆ ಅನ್ನೋದಕ್ಕೆ ನಿಮ್ಮನೆ ಹತ್ರ ನಾಯಿಗಳಿಗೂ ಆಗ್ಬೇಕು ಅನ್ನೋದೇನಿಲ್ಲ ಅಲ್ವಾ? ಎಲ್ಲೋ ಯಾರೊಬ್ಬ ಚುಚ್ಬಿಟ್ರೆ ನಿಮ್ಮನೆ ಪಕ್ಕದನ್ನು ಚುಚ್ತಾರೆ ಅಂತ ಅನ್ಕೊಂತೀರಾ? ಇಲ್ಲ ಅಲ್ವಾ? ಸೊ ಹಾಗೇನೆ ಎಲ್ಲಾ ಗುಣಗಳಲ್ಲೂ ಎಲ್ಲರಲ್ಲೂ ಒಂದೇ ಇರಲ್ಲ. ಸೊ ಅಲ್ಲಿ ಯಾವುದೋ ಕೇಸಸ್ ರೇಸ್ ಆಗ್ತಾ ಇರೋದಕ್ಕೆ ಎಲ್ಲಾ ಕಡೆನೂ ಆಗ್ಬೇಕು ಅಂತ ಏನಿಲ್ಲ. ಸೊ ನಾಯಿಗಳಿದ್ರೇನೆ ನಾವು ಅಂದ್ರೆ ಆ ಅಭಿಮಾನ ಬೇಕಾಗತ್ತೆ ನಮ್ಗೆ. ಎಷ್ಟೋ ಜನಕ್ಕೆ ಇವತ್ತು ಒಬ್ಬಂಟಿಯಾಗಿ ಯಾರಿದ್ದಾರೆ ಅವ್ರಿಗೆ ನಾಯಿಗಳೇ ಎಷ್ಟೋ ಫ್ರೆಂಡ್ಲಿ ಆಗಿರ್ತಾರೆ. ಇಷ್ಟು ಮಾತು ಹೇಳ್ಬೇಕಿತ್ತು. ಇದಿಷ್ಟು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಹ್ಮ್ ಕಮೆಂಟಲ್ಲಿ ತಿಳಿಸುವಷ್ಟು ಸಬ್ಸ್ಕ್ರೈಬರ್ಸ್ ಇಲ್ಲ, ಜೊತೆಗೆ ಅಷ್ಟು ವ್ಯೂಸ್ಗಳು ಇಲ್ಲ. ನೋಡೋಣ ಇದಕ್ಕಾದ್ರೂ ಏನಾದ್ರು ಬರುತ್ತಾ ಅನ್ನೋದನ್ನ. ಇಷ್ಟೊತ್ತು ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು.